ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Updates channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈಗ ಗೃಹಲಕ್ಷ್ಮಿ ಯೋಜನೆಗೆ ಯಾವೆಲ್ಲ ಮಹಿಳೆಯರು ಅರ್ಜಿನ ಸಲ್ಲಿಸಿದ್ದೀರಾ ಅಂಥವ್ರಿಗೆ 1ರಿಂದ 7ನೇ ಕಂತಿನ ಹಣ ಬಿದ್ದಿಲ್ವಾ? ಮತ್ತೆ ಅಂದರೆ ಈಗ ಬರೀ ಒಂದು ಕಂತು ಬಿದ್ದೈತೆ, ಎರಡು ಕಂತು ಬಿದ್ದೈತೆ, ಈಗ ಒಂದು ನಮಗೆ 7ನೇ ಕಂತು ಬಿದ್ದಿಲ್ಲ, ಮತ್ತು ನಮ್ಗೆ ಒಂದು ಕಂತು ಬಿದ್ದಿಲ್ಲ, ಏನಕ್ಕೆ ಡಿಲೇ ಆಗಿದೆ ಮತ್ತು ನಮ್ಗೆ ಏನಕ್ಕೆ ಬೀಳ್ತಿಲ್ಲ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಏನಪ್ಪ ಅಂತಂದರೆ ಈಗ 6ನೇ ಕಂತು 7ನೇ ಕಂತಿನ ಹಣ ನಮಗೆ ಬಿದ್ದಿಲ್ಲ, ಮತ್ತು ಅಥವಾ 7ನೇ ಕಂತಿನ ಹಣ ಒಂದು ಬಿದ್ದಿಲ್ಲ ಅಂತ ಅನ್ನೋರಿಗೆ ಈಗ ನೋಡ್ಕೊಳ್ಳಿ. ಬಿದ್ದಿಲ್ಲ ಅಂತಂದರೆ ನಾನು ಹೇಳೋ ಥರ ನೀವು ಮಾಡಿದ್ರೆ ನಿಮಗೆ 100% ಹಣ ಬೀಳುತ್ತೆ. ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ, ನಂತರ ಅಲ್ಲಿ ನಿಮ್ಮ ದಾಖಲೆಗಳನ್ನು ಈಗ ಚೆಕ್ ಮಾಡ್ಕೋಬೋದು, ಅಂದರೆ ಪರಿಶೀಲಿಸ್ಕೊಳ್ಬೋದು. ನಂತರ ಈಗ ಅದೂ ಆಗಲ್ಲ ಅಂತಂದರೆ ಒಂದು ನಂಬರ್ ಹೇಳ್ತೀನಿ, 8147500500 ನಂಬರ್ಗೆ ನಿಮ್ಮ ಪಡಿತರ ಚೀಟಿ ಸಂಖ್ಯೆ ಅಂದರೆ ರೇಷನ್ ಕಾರ್ಡ್ ನಂಬರ್ನ ನೀವು ಆ ನಂಬರ್ಗೆ ಹಾಕ್ಬಿಟ್ಟು ಈಗ ಮೆಸೇಜ್ನ ಕಳಿಸಿದ್ರೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ಅಂದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ, ಈಗ ಯಾವ ಕಂತಿನ ಹಣ ಬಿದ್ದಿಲ್ಲ, ಏನಕ್ಕೆ ಬೀಳ್ತಿಲ್ಲ ಅಂತ ನಿಮಗೆ ಒಂದು ಮೆಸೇಜ್ನ ಅವರು ಕಳಿಸ್ತಾರೆ, ಒಂದು ಸಂದೇಶನ ಅವ್ರು ನಿಮಗೆ ಕಳಿಸ್ತಾರೆ. ಈಗ 1ರಿಂದ 7ನೇ ಕಂತಿನ ಹಣ ನಮಗೆ ಯಾವುದು ಹಣನೇ ಬಿದ್ದಿಲ್ಲ, ಒಂದು ಇನ್ಸ್ಟಾಲ್ಮೆಂಟು ಬಿದ್ದಿಲ್ಲ ನಮಗೆ ಅಂತಂದರೆ ಅಂಥವ್ರಿಗೆ ಏನಪ್ಪ ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಫಸ್ಟು ನಿಮ್ಮದು ಆಧಾರ್ ಸೀಡಿಂಗ್ ಆಗಿದೆಯೇ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ನಂತರ ಇನ್ನೊಂದು ಏನಪ್ಪ ಅಂತಂದರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾದ್ರೆ ಆಧಾರ್ card, bank passbook, ration card ಇದು ಎಲ್ಲ ಮಾಹಿತಿ ಒಂದೇ ಥರ ಇರಬೇಕು. ಬಟ್ ಇದು ಏನಾದರೂ ನೀವು ತಪ್ಪಾದ ಮಾಹಿತಿನ ವಿವರಗಳನ್ನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕಾದ್ರೆ ನೀಡಿದರೆ ಅದನ್ನು ಈಗ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ನೀಡಿದ್ದಾರೆ. ಏನಪ್ಪ ಅಂದರೆ ಅದು ಎಲ್ಲಿಗೆ ಹೋಗ್ಬಿಟ್ಟು ನಾವು ಸರಿಪಡಿಸ್ಕೊಳ್ಬೇಕು ಅಂತಂದರೆ CDPO ಅಂತ ಒಂದು ಕೇಂದ್ರ ಕಚೇರಿ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ನಿಮ್ಮ ದಾಖಲೆ ಯಾವ್ದ್ಯಾವ್ದು ಏನೇನು ತಪ್ಪಾಗಿದೆ ಅದನ್ನು ಸರಿಪಡಿಸ್ಕೊಳ್ಳಿ. ಅದಾದ ನಂತರ ನೀವು ಸರಿಪಡಿಸ್ಕೊಂಡ್ಮೇಲೆ ನಿಮಗೆ 1ರಿಂದ 7ನೇ ಕಂತಿನ ಹಣ ಡೈರೆಕ್ಟಾಗಿ ನಿಮ್ಮ ಅಕೌಂಟ್ಗೆ ಬೀಳುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸ್ ಆನ್ ಇರುತ್ತೆ, ನೀವು ಕಾಮೆಂಟ್ ಮುಖಾಂತರ ನನಗೆ ಡೌಟ್ನ ಕೇಳಿ, ನಾನು ನಿಮಗೆ ಸೊಲ್ಯೂಷನ್ನ ಕೊಡ್ತೀನಿ.